ರಾಜ್ಯ ರೈತ ಸಂಘ ಮತ್ತು ಡಾಕ್ಟರ್ ಅನಿಲ್ ಕುಲಕರ್ಣಿ ನೇತ್ರಾಲಯದಿಂದ ಉಚಿತ ಕಣ್ಣು ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ. ಅಥಣಿ ತಾಲೂಕಿನ ನಂದಗಾಂವ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ಕುಡಚಿಯ ಡಾಕ್ಟರ್ ಅನಿಲ್ ಕುಲಕರ್ಣಿ ನೇತ್ರಾಲಯದ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಕಣ್ಣು ತಪಾಸಣೆ ಮತ್ತು ಆರೋಗ್ಯ ಶಿಬಿರವು ಯಶಸ್ವಿಯಾಗಿ ಜರುಗಿತು. ಈ ಶಿಬಿರವನ್ನು ತಾಲೂಕು ಅಧ್ಯಕ್ಷೆ ಪ್ರೀತಿ ಪೂಜೇರಿಯವರ ನೇತೃತ್ವದಲ್ಲಿ ವೈದ್ಯಕೀಯ ತಂಡದ ಸಹಯೋಗದೊಂದಿಗೆ ಗ್ರಾಮೀಣ ಕುಟುಂಬಗಳಿಗೆ ಗುಣಮಟ್ಟದ ಕಣ್ಣಿನ ಚಿಕಿತ್ಸೆಯನ್ನು ತಲುಪಿಸುವ ಉದ್ದೇಶದಿಂದ ಆಯೋಜಿಸಲಾಗಿತ್ತು. ಕುಡಚಿಯ ನೇತ್ರಾಲಯದ ವೈದ್ಯಕೀಯ ತಂಡವು ಪ್ರತಿಯೊಬ್ಬ ರೋಗಿಗೂ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಸಂಪೂರ್ಣ ಕಂಪ್ಯೂಟರೀಕೃತ ಪರೀಕ್ಷೆ ನಡೆಸಿತು. ಇದು ಸರಳ ತಪಾಸಣೆಯಾಗಿರದೆ ಪ್ರತಿಯೊಬ್ಬರಿಗೂ ಸಂಪೂರ್ಣ ದೈನಂದಿನ ಕಣ್ಣಿನ ಆರೋಗ್ಯ ಮೌಲ್ಯಮಾಪನ ಮಾಡಲಾಯಿತು ಎಂದು ಆಸ್ಪತ್ರೆಗೆ ಪ್ರತಿನಿಧಿಗಳು ಹೇಳಿದರು. ಅಗತ್ಯವಾದ ಎಲ್ಲ ಔಷಧಿಗಳನ್ನು ಶಿಬಿರದಲ್ಲೇ ಉಚಿತವಾಗಿ ವಿತರಿಸಲಾಯಿತು. ಕಣ್ಣಿನ ಪೊರೆ, ಮೋತಿಬಿಂದು ಸೇರಿದಂತೆ ಶಸ್ತ್ರಚಿಕಿತ್ಸೆಗೆ ಅಗತ್ಯವಿರುವ ರೋಗಿಗಳನ್ನು ಆಯುಷ್ಮಾನ್ ಭಾರತ್ ಮತ್ತು ಜ್ಯೋತಿಬಾ ಫೂಲೆ ಯೋಜನೆಗಳಡಿ ಸಂಪೂರ್ಣ ಉಚಿತ ಶಸ್ತ್ರಚಿಕಿತ್ಸೆಗೆ ನೋಂದಾಯಿಸಲಾಯಿತು. ಸುಮಾರು ಶೇಕಡ ಎಂಬತ್ತರಷ್ಟು ಚಿಕಿತ್ಸೆಗಳು ಈ ಯೋಜನೆಗಳ ಅಡಿಯಲ್ಲಿ ಬರುತ್ತವೆ. ಉಳಿದ ಭಾಗವನ್ನು ಆಸ್ಪತ್ರೆಯೇ ಹೊಣೆ ಹೊರುತ್ತದೆಂದು ವೈದ್ಯಕೀಯ ತಂಡ ತಿಳಿಸಿದೆ. ಇನ್ನು ಗ್ರಾಮಸ್ಥರಿಗೆ ಮಾರುಕಟ್ಟೆ ದರಕ್ಕಿಂತ ಬಹಳ ಕಡಿಮೆ ಬೆಲೆಗೆ ಚಸ್ಮಾಗಳನ್ನು ಕೂಡ ಒದಗಿಸಲಾಯಿತು. ಶಿಬಿರದ ವೇಳೆ ಮಾತನಾಡಿದ ತಾಲೂಕು ಅಧ್ಯಕ್ಷೆ ಪ್ರೀತಿ ಪೂಜಾರಿಯವರು, ಖಾಸಗಿ ಆಸ್ಪತ್ರೆಗಳ ಹೆಚ್ಚಿನ ವೆಚ್ಚದ ಕಾರಣದಿಂದ ಬಡವರು ಕಣ್ಣಿನ ಸಮಸ್ಯೆ ಇದ್ದರೂ ಆಸ್ಪತ್ರೆಗೆ ಹೋಗಲು ಭಯಪಡುತ್ತಾರೆ. ಅವರ ಮನೆ ಬಾಗಿಲಿಗೆ ಚಿಕಿತ್ಸೆ ತಲುಪಿಸುವ ಉದ್ದೇಶದಿಂದ ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಎಂದರು. ಕರ್ನಾಟಕ ಕಾರ್ಮಿಕ ವೇದಿಕೆಯ ಬೆಳಗಾವಿ ಜಿಲ್ಲಾಧ್ಯಕ್ಷೆ ರಾಣಿ ಬಡಿಗೇರವರು ಶಿಬಿರದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದರು. ಖಾಸಗಿ ಆಸ್ಪತ್ರೆಗಳಲ್ಲಿ ಕೇವಲ ಸಲಹೆಗಾಗಿ ಸಾವಿರಕ್ಕೂ ಹೆಚ್ಚು ತೆಗೆದುಕೊಳ್ಳುತ್ತಾರೆ. ಇಂತಹ ಸಂದರ್ಭದಲ್ಲಿ ಈ ಶಿಬಿರ ಬಡ ಕುಟುಂಬಗಳಿಗೆ ದೊಡ್ಡ ಸಹಾಯ ಆಗಿದೆ ಎಂದು ವಿವರಿಸಿದರು. ಈಗಾಗಲೇ ನಿಪ್ಪಾಣಿ ಮತ್ತು ಹುಕ್ಕೇರಿ ತಾಲೂಕಿನ ಶಿಬಿರಗಳಲ್ಲಿ ಎಂಬತ್ತರಿಂದ ನೂರು ಯಶಸ್ವಿ ಶಸ್ತ್ರಚಿಕಿತ್ಸೆಗಳನ್ನು ನಡೆಸಿದ್ದೇವೆ. ನಂದಗಾವದ ಜನತೆಗೂ ಕೂಡ ಅದೇ ಗುಣಮಟ್ಟದ ಚಿಕಿತ್ಸೆ ನೀಡಲಾಗುತ್ತದೆ ಎಂದು ವೈದ್ಯಕೀಯ ತಂಡ ಭರವಸೆ ನೀಡಿತು. ಇನ್ನು ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾದವರಿಗೆ ಕುಡಚಿಗೆ ಹೋಗಲು ಮತ್ತು ಬರಲು ಉಚಿತ ವಾಹನ ವ್ಯವಸ್ಥೆ, ಊಟ, ವಸತಿ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಶಸ್ತ್ರಚಿಕಿತ್ಸೆಯ ನಂತರ ಕಪ್ಪು ಕನ್ನಡಕಗಳನ್ನು ಉಚಿತವಾಗಿ ನೀಡಲಾಗುತ್ತದೆ ಎಂದರು. ಇನ್ನು ನಂದಗಾವದಲ್ಲಿ ನಡೆದ ಈ ಉಚಿತ ಕಣ್ಣು ತಪಾಸಣಾ ಶಿಬಿರವು ಗ್ರಾಮಸ್ಥರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಬಡ ಕುಟುಂಬಗಳಿಗೆ ಯಾವುದೇ ವೆಚ್ಚವಿಲ್ಲದೆ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸಿದ್ದಕ್ಕಾಗಿ ಸಾರ್ವಜನಿಕರಿಂದ ಪ್ರಶಂಸೆಗೆ ಪಾತ್ರವಾಯಿತು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಶ್ರೀಶೈಲ್ ಕಾಂಬಳೆ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಸುಭಾಷ್ ಹುಬ್ಬಳ್ಳಿ, ರೈತ ಸಂಘಟನೆ ಮುಖಂಡರಾದ ಸರಸ್ವತಿ ನ್ಯಾಗೌಡ, ಶೋಭಾ ಯಾದವ್, ಸಿದ್ದಲಿಂಗ್ ಗುಮ್ಮಟಿ, ದರೆಪ್ಪ ನಂದೇಶ್ವರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಹಜ್ರತ್ ಅಲಿ ಕಮಾಲ್ ನವಾರ್.
ಅವರು ಸಹಾಯ ಸಹಕಾರ ನೀಡ್ತಾ ಇದ್ದಾರೆ ಅಂತಂದ್ರೆ ನಮ್ದು ಒಂದು ಅಳಿಲು ಸೇವೆ ಇದ್ದೇ ಇರತ್ತೆ. ಅದಕ್ಕೋಸ್ಕರ ಅವರು ಒಂದು ಕರೆಗೆ ನಾನು ಇಲ್ಲಿಗೆ ನಂದಗಾಂವ್ ಊರಿಗೆ ಇವತ್ತಿನ ದಿನ ಎಷ್ಟೋ ಬಡ ಕುಟುಂಬಗಳಿಗೆ ಸಹಾಯ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಅವ್ರು ಏನ್ ಮಾಡಿದಾರೆ ಅಂತಂದ್ರೆ ಕಣ್ಣಿನ ತಪಾಸಣೆಯನ್ನು ಉಚಿತವಾಗಿ ಶಿಬಿರವನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ನನಗೊಂದು ಹೇಳ್ತಾರೆ ಈ ರೀತಿ ಇದೆ, ನೀವು ಬರಬೇಕು ಅಂತಂದು. ನಿಜವಾಗ್ಲೂ ನಾನು ಬಂದಿರ್ ಬರಬೇಕು ಅಂತಾನೆ ಇಲ್ಲಿ ಬಂದು ಇಲ್ಲಿ ಶಿಬಿರದಲ್ಲಿ ಪಾಲ್ಗೊಂಡಿದ್ದೀನಿ. ತುಂಬಾ ಧನ್ಯವಾದಗಳು. ನನ್ನನ್ನು ಇಂಥ ಒಂದು ಒಳ್ಳೆ ಸಂದರ್ಭದಲ್ಲಿ ನನ್ನನ್ನು ಕೂಡ ಇಲ್ಲಿ ಕರೆದು ಆಹ್ವಾನಿಸಿದ್ದಕ್ಕೆ ಒಂದು ಅಳಿಲ ಸೇವೆ ನಂದು ಒಂದು ಇರಲಿ ಅಂತ ನಾನು ಮಾಡ್ತಾ ಇದ್ದೀನಿ. ಇದೇ ರೀತಿ ಎಷ್ಟೋ ಬಡ ಕುಟುಂಬಗಳಿಗೆ ಆಪರೇಷನ್ ಆಗಲಿ, ಕಣ್ಣಿನ ತಪಾಸಣೆಗೆ ಪ್ರೈವೇಟ್ ಹಾಸ್ಪಿಟಲ್ಗಳೇ ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ದುಡ್ಡು ಕೊಡೋಕ್ಕಾಗದೆ ಅವರು ಕಣ್ಣಿನ ಟ್ರೀಟ್ಮೆಂಟನ್ನೇ ತಗೊಳ್ಳಲ್ದೆ ಎಷ್ಟೋ ಜನ ಹಾಗೆ ಇದ್ದಾರೆ. ಅವ್ರಿಗೆ ಒಂದು ಅನುಕೂಲಕ್ಕೆ ಇದು ಒಂದು ಒಳ್ಳೆ ಸುಸಂದರ್ಭ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಎಷ್ಟೋ ಜನ ರೈತರು ಕೂಡ ಹಾಗೆ ಮನೇಲಿ ಇದ್ದೀರಿ, ದಯವಿಟ್ಟು ಯಾರು ಕೂಡ ಮನೇಲಿ ಇರಬೇಡಿ. ಇಂಥ ಒಂದು ಒಳ್ಳೆ ಒಂದು ವೇದಿಕೆ ಇದೆ ನಿಮ್ಗೋಸ್ಕರ, ಕಣ್ಣಿಗೋಸ್ಕರ. ನೀವು ಬನ್ನಿ, ತೋರಿಸ್ಕೊಳ್ಳಿ. ನಿಮ್ಗೆ ಕಡಿಮೆ ರೇಟಲ್ಲಿ ಸ್ಪೆಕ್ಟ್ ಎಲ್ಲ ಕೊಡ್ತಾ ಇದ್ದಾರೆ. ಅಂದ್ರೆ ಹೊರಗಡೆ ಹೋದ್ರೆ ಒಂದ್ ಸಾವಿರಕ್ಕಿಂತ ಜಾಸ್ತಿ ಇದೆ, ಇಲ್ಲೆಲ್ಲ ಕಡಿಮೆ ಇದೆ. ನೀವು ಬಂದು ನಿಮ್ಮ ಇದನ್ನ ಸದುಪಯೋಗ ತಗೊಳ್ಬೇಕು. ಧನ್ಯವಾದಗಳು.
Okay stop.
ನಮಸ್ಕಾರ, ನಾನು ಪ್ರೀತಿ ಪೂಜಾರಿ, ರೈತ ಸಂಘ ತಾಲೂಕಾ ಅಧ್ಯಕ್ಷರು ಮಾತಾಡೋದು. ಇವತ್ತು ನಾವು ಏನಪ್ಪಾ ಅಂದ್ರ ಇತರದಿಂದ ರೈತ ಸಂಘದ ವತಿಯಿಂದ ನಾವು ಒಂದು ಕ್ಯಾಂಪ್ ಇಟ್ಟಿವಿ ಕಣ್ಣಿನ ಬದಲ್ರಿ. ಯಾಕಂದ್ರೆ ಎಲ್ಲಾ ಕಣ್ಣಿನ ಬದಲು ಎಲ್ಲತ್ರ ಬದಲು ಸಮಸ್ಯೆ ಇರುವುದರಿಂದ ನಾವು ಇವತ್ತ ನಮ್ಮ ಎಲ್ಲರಿಗೆ ಅನುಕೂಲ ಆಗ್ಲತ್ತೆ ಕಿಶಂದ ಇವ್ರು ಸರಿ ಕರೆ ಮಾಡಿದೀವ್ರಿ. ನಾವು ಕರೆ ಕೊಟ್ಟಿದ್ದಕ್ಕೆ ನಮ್ಗ ಸ್ವಲ್ಪ ಅನುಕೂಲ ಆಗ್ಲತ್ತ ಇವರು ಕೂಡ ಬೆಂಬಲ ಆದ್ರು. ಅದೇ ರೀತಿ ಇವರು ಕರ್ನಾಟಕ ವೇದಿಕೆ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರಾದಂತ ರಾಣಿ ಬಡ್ಗ್ಯಾರ್ ಅವರು ಕೂಡ ಬಂದ್ರು, ಸರಸ್ವತಿ ಅಮ್ಮ ಅವರು ಕೂಡ ನಮಗ್ ಬಂದ್ರು. ಇವತ್ತು ಬಂದಿದ್ದಕ್ಕೆ ನಮಗೂ ಎಲ್ಲಾ ಜಾಸ್ತಿ ಪ್ರಮಾಣದಲ್ಲಿ ಮಂದಿ ಕೂಡ ಬರುತ್ತದೆ. ಇದೇ ರೀತಿ ನಮ್ಗ ಅನುಕೂಲಗಳನ್ನು ಆಗ್ಲಿ ಅಂತ ಹೇಳಿ ನಾವು ಎಲ್ಲರಿಗೆ ನಮಗೇನೋ ಆರೋಗ್ಯದ ಬದಲಾಗ್ಲಿ, ಕಣ್ಣಿನ ಬದಲಾಗ್ಲಿ, ಏನೋ ಒಂದ್ ನಾವು ರೈತರಿಗೆ ಒಂದು ಅನುಕೂಲ ಮಾಡ್ಬೇಕಂತ ಹೇಳಿ ನಾವು ಈ ನಿರ್ಧಾರ ತಗೊಂಡು ಈ ಕ್ಯಾಂಪನ್ನು ಹಾಕಿದೀವು. ಅದೇ ರೀತಿ ಕ್ಯಾಂಪ್ ಹಾಕುದ್ರಿಂದ ಎಲ್ಲರಿಗೂ ಒಂಥರ ಅನುಕೂಲ ಆಗ್ತೈತೆ ಅಂತ ಹೇಳಿ ನಾವು ಇಷ್ಟು ಹೇಳ್ತಾ ಮಾಡ್ತೀವಿ.
ಅಲ್ಲ ಮೇಡಮ್, ಇವಾಗ ಕ್ಯಾಂಪ್ ಹಾಕಿದ್ರಲ್ರಿ, ಇದರಿಂದ ಬಡ ಜನರಿಗೆ ಏನ್ ಲಾಭ ಆಗ್ತಾ ಇದೆ?
ಹಾನ್ರಿ, ಬಡ ಜನರಿಗೆ ಅಂದ್ರೆ ಸರ ಈಗ ಕಣ್ಣದ್ದು ಉಚಿತವಾಗಿ ಇಟ್ಟಿದ್ದೀವ್ರಿ ನಾವು. ಇದ ಫ್ರೀಯಾಗಿ ಇದನ್ನ ಮಾಡಿ ಚೆಕಪ್ ಅದು ಎಲ್ಲ ಮಾಡ್ತಾ ಇದ್ದಾರಲ್ರಿ. ಅದು ರೀತಿ ಈಗ ಏನ್ ಮಾಡ್ತಾರ, ಕಣ್ಣಿನ ಸಮಸ್ಯೆಗಳು, ಕಣ್ಣಿನ ಆಪರೇಷನ್ಗಳು ಜಾಸ್ತಿ ಇರೋದ್ರಿಂದ ಪಾಪ ಅಮೌಂಟ್ ಇಲ್ಲಕ್ಕಾಗಿ ಬಡ ಜನರು ಏನ್ ಮಾಡ್ತಾರೆ, ಈ ಸಮಸ್ಯೆ ಇದ್ರೂ ಕೂಡ ಆ, ದುಡ್ಡಿನ ಇದಕ್ಕಾಗಿ ಮುಂದೆ ಹೋಗ್ತಾ ಇಲ್ಲ. ಅದೇ ರೀತಿ ನಾವು ಇಂದ ಅನುಕೂಲ ಆಗಲಿ, ಎಲ್ಲರಿಗೂ ಒಂದು ಯಾವುದೋ ಒಂದು ಅನುಕೂಲ ಆಗಬೇಕಂತ ಕಿಸಿಂದ ನಾವು ಈ ನಿರ್ಧಾರವನ್ನು ತಗೊಂಡಿದ್ದೀವಿ. ಇನ್ನೂ ಜಾಸ್ತಿ ಮ- ಮಟ್ಟಕ್ಕೆ ನಾವು ಇನ್ನು ಬೇರೆ ಬೇರೆ ಯಾವ್ದಾಗ್ಲಿ ಒಂದು ಮಾಡ್ಬೇಕಂತ ಎಲ್ಲರೂ ಕೂಡಿ ನಮಗೆ ಸಪೋರ್ಟ್ ಮಾಡ್ಬೇಕು. ಯಾಕಂದ್ರೆ ರೈತರಿಗೆ ಸಪೋರ್ಟ್ ಮಾಡಬೇಕು. ಇವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲರೂ ನಮಗ ಸರ್, ಏನಂದ್ರೆ ಈಗ ಕಣ್ಣಿಂದ ಜಾಸ್ತಿ ಪ್ರಮಾಣದಲ್ಲಿ ಜಾಸ್ತಿ ಕಾಣ್ತಾ ಇದೆ ರೀ. ಅದ್ರ ಸಂಬಂಧ ನಮಗೆ ಇದನ್ನ ಎಲ್ಲರಿಗೆ ಅನುಕೂಲ ಆಗ್ಲಿ ಅಂತ ಕಿಸಿಂದ ನಾವು ಇದನ್ನ ಇದನ್ನ ಮಾಡ್ತೀವಿ sir.
Okay, thank you.